ನೀವು ಮಾಡಬೇಕು, ದಯಮಾಡಿ.
ವೇದಿಕೆ ಮೇಲೆ ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮದ ಮೂಲಕ ನೀವೆಲ್ಲರೂ ನಿರೂಪಿಸಿದಿರಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಆಚಾರ ವಿಚಾರಗಳು, ನಮ್ಮ ಕಲೆ, ಇವೆಲ್ಲವನ್ನು ನಾವು ಎಷ್ಟು ಗಟ್ಟಿಯಾಗಿ ಹೇಳ್ತೀವಿ, ಎಷ್ಟು ವಿಜೃಂಭಣೆಯಿಂದ ಆಚರಿಸ್ತೀವಿ, ಅಷ್ಟೇ ಚೆನ್ನಾಗಿ ನಮ್ಮ ಮಕ್ಕಳಿಗೆ, ನಮ್ಮ ಮುಂದೆ ಬರುವಂಥ ಪೀಳಿಗೆಗೆ ಅದು ನೆನಪಲ್ಲಿರುತ್ತೆ, ಅವರಿಂದ ಹಾಗೆ ಮುಂದಕ್ಕೆ ಹೋಗುತ್ತೆ. ಇದುವರೆಗೂ ನಾವು ಪಡ್ಕೊಂಡು ಬಂದಿರುವಂಥ ಎಲ್ಲ ಮೌಲ್ಯಗಳು ಹಾಗೇನೆ. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಏನು ಅದನ್ನ ಎಷ್ಟರ ಮಟ್ಟಿಗೆ, ಆ, ಎ- ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿ ನಮಗೆ ಹೇಳ್ತಾ ಬಂದರೋ ಅಷ್ಟೇ ಪರಿಣಾಮಕಾರಿಯಾಗಿ ನಾವು ನಮ್ಮ ಮುಂದಿನ ಪೀಳಿಗೆಗೆ ಹೇಳ್ತಾ ಹೋಗ್ತೀವಿ. ಅಲ್ಲಿಯ ಕಲೆಯನ್ನು ನೋಡಿದೆ, ನಮ್ಮ ಆ, ಅದು ಆ ಬುಟ್ಟಿಗೆ ಪೇಂಟ್ ಮಾಡೋದು, ಆಮೇಲೆ ಆ ಒಬ್ಬ ಬಿಳಿದು ಏನು ಹೇಳ್ತೀರಾ ಸರ್ ಅದಕ್ಕೆ? ಹಸೆ ಹಸೆ ಗೋಡೆ, ಇದೆಲ್ಲ ನೋಡಿದಾಗ ಬಹಳ ಕು- ಇದು ಬೆಂಗಳೂರಲ್ಲಿ ಯಾವ್ದಾರ ಒಂದು ಮದುವೆಯಲ್ಲಿ ತುಂಬಾ ಫ್ಯಾಷನ್ಗೆ ಅಂತ ಒಂದೊಂದ್ಸಲ ಅದು ಕಾಣಿಸ್ಕೊಳ್ಳುತ್ತೆ. ಆದ್ರೆ ಅದಕ್ಕೆ ಎಷ್ಟು ಬೆಲೆ ಇದೆ ಅಂತ ಇಲ್ಲಿರೋರ್ಗೆ ಗೊತ್ತು. ಅಂತ ಎಷ್ಟೋ ವಿಚಾರಗಳಿದಾವೆ. ಇದು ಬ- ಬರೀ ಬೆರಳೆಣಿಕೆ ಎಷ್ಟು ಮಾತ್ರ. ನನ್ನನ್ನು ಕೂಡ ಭಾಗಿಯಾಗಿ ಮಾಡ್ಕೊಂಡಿದ್ದಕ್ಕೆ ನಿಮ್ಗೆಲ್ರಿಗೂ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ನನಗೆ ಪರಮೇಶ್ವರ್ ಸರ್, ಆಮೇಲೆ ನನಗೆ ಕುಮಾರಣ್ಣ ಹೇಳ್ತೇನೆ, ನನಗೆ ಗೊತ್ತಿದ್ರೆ ನಾನು ಕರಿತಿದ್ದೆ. ಯಾಕಂದ್ರೆ ಅವ್ರು ಕರೆದಾಗೆಲ್ಲ ಯಾವ ಕಾರ್ಯಕ್ರಮನೂ ಬಿಡಲ್ಲ ನಾನು. ಒಂದು ಮಾತು ಹೇಳಿದ್ರೆ ಸಾಕು, ಬರ್ತೀನಿ ನಾನು. ನನಗೆ ಅವ್ರು ಕಂಡ್ರೆ ಅಷ್ಟು ಪ್ರೀತಿ. ಸೊ ಹಾಗಾಗಿ ಇವತ್ತಿಗೂ ಹೇಳ್ತೀನಿ ಅಣ್ಣ, ನೀವು ಎಲ್ಲ ಕರೆದ್ರು ಯಾವಾಗ ಕರೆದ್ರು ನಾನು ಬರ್ತೀನಿ. ಆ, ಈ ಥರ ಪ್ರೀತಿ ಯಾವಾಗಲೂ ಸಿಗೋದಿಲ್ಲ, ಈ ಥರ ಅವಕಾಶ ಯಾವಾಗಲೂ ಸಿಗೋದಿಲ್ಲ. ಆ, ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ನಾನು ನಿಮ್ಮ ಆಶೀರ್ವಾದವನ್ನು ಬೇಡಿ, ನಿಮ್ಮ ಪ್ರೋತ್ಸಾಹವನ್ನು ಬೇಡಿ, ನಿಮ್ಮ ವಿಶ್ವಾಸವನ್ನು ಬೇಡಿ. ಆ, ಹೇಳಿದ್ರು ಅವರು, ಇದನ್ನು ಹಾಡದೆ ನಾನು ಹಾಗೆ ಹೇಳಿದ್ಬಿಟ್ರೆ ಬೈಕೋತೀರ ಎಲ್ಲರೂ. ಅದಕ್ಕೆ ಒಂದು ಹಾಡು ಹಾಡ್ಬಿಟ್ಟೆ ಆ, ನನ್ನ ಮಾತಿಗೆ ಒಂದು ವಿರಾಮವನ್ನು ಕೊಡ್ತೇನೆ. ಜಾಜಿ ಮಲ್ಲಿಗೆ ನೋಡೆ, ಸೋಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೇ. ಜಾಜಿ ಮಲ್ಲಿಗೆ ನೋಡೆ, ಸೋಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೇ. ಕಮಲದ ಹೂ ನಿನ್ನ ಕಾಣದೆ ಇರಲಾರೆ, ಮಲ್ಲಿಗೆ ಮಾಯೇ ಓ. ಕೇದಿಗೆ ಗರಿ ನಿನ್ನಾಗಲಿರಲಾರೆ, ಮಲ್ಲಿಗೆ ಮಾಯೇ ಓ. ಜಾಜಿ ಮಲ್ಲಿಗೆ ನೋಡೆ, ಸೋಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೇ, ಎನ್ನ ಮ್ಯಾಲ ಮುನಿವಾರೇ, ಎನ್ನ ಮ್ಯಾಲ ಮುನಿವಾರೇ. ಜೈ ಹಿಂದ್, ಜೈ ಕರ್ನಾಟಕ.
ಚಿನ್ನಾರಿ ಮುತ್ತನ ಮಾತುಗಳು ಕೂಡ ಮುತ್ತಿಗೆ ಹತ್ತಿರವಾಗಿದ್ವು. ಬೆಳಿಗ್ಗೆಯಿಂದ ಅನೇಕರು ಮಾತಾಡಿದ್ದು ಇದೊಂದು ಕುಟುಂಬದ ಥರ ಅಂತ. ಅದೇ ಥರ ಈ ವೇದಿಕೆ ಕೂಡ ಆ ಕುಟುಂಬವೇ ಆಗಿ ಹೋಗಿದೆ. ಒಬ್ಬರು ಸಿನಿಮಾದ ಚಿತ್ರಗೀತೆಗಳನ್ನು ಬರೆಯುವವರು, ಒಬ್ಬರು ಸಿನಿಮಾದ ಗೀತೆಯನ್ನು ಹಾಡಿದವರು, ಇನ್ನೊಬ್ಬರು ಸಿನಿಮಾದಲ್ಲಿ ನಟನೆಯನ್ನು ಮಾಡಿದವರು, ಒಬ್ಬರು ಇವು ಮೂರು ಸೇರಿದರೆ ಒಂದು ಪೂರ್ಣವಾದ ಸಿನಿಮಾ. ಇದೊಂದು ಕುಟುಂಬವೇ ಹೌದು. ಇವರು ಅವ್ರನ್ನ ಅಣ್ಣ ಅಂತಾರೆ, ಅವ್ರು ಇವ್ರನ್ನ ತಮ್ಮ ಅಂತಾರೆ. ನಾವು ಇವ್ರ ನಡುವೆ ಇರುವ ಒಡನಾಡಿಗಳಾಗಿದ್ದೀವಿ. ಹಾಗಾಗಿ ಈ ಸಭೆಗೆ ಒಂದು ಚಿನ್ನದ ಮೆರುಗು ಬಂದಿದೆ.